ಕೆಮಿಕಲ್ ಅಂದರೆ ನಮಗೆ ಅದು ಇಷ್ಟ ಇಲ್ಲ ಹಾಕ್ಲಿಕ್ಕೆ.
ಹಾ
ಮತ್ತು ನಮ್ಮ ಹತ್ರ ಹಸುಗಳು ಇರುವುದ ಕಾರಣ ನಾವು ಸಾವಯವದಲ್ಲೇ ಬೆಳೆದಿರೋದು.
ಹ್ಮ್ ಇದರಲ್ಲಿ ಎರಡು ವೆರೈಟಿಯ ಹೂಗಳು ಬರ್ತದೆ.
ಗಂಡು ಹೂವು ಅದು.
ಒಂದು ಇದು ಇದು ಗಂಡು ಹೂವ, ಇದು ಗಂಡು ಹೂ.
ಗಂಡು
ಹೆಣ್ಣು ಹೂ ಅಂತ ಹೇಳಿದ್ರೆ ಅದೆಲ್ಲಾದ್ರೂ ಉಂಟಾ?
ಅದು ಹೂವು ಹೌದು.
ಕಾಣ್ತದಾ ಎಲ್ಲಿಯಾದ್ರೂ?
ಹಾಂ ಸೆಟ್, ನಾವು ಮುಂಚೆಯಿಂದಲೇ ಕೃಷಿಕರಲ್ಲ ನಾವು, ಅದರ ಅನುಭವ ಇತ್ತು.
ಹಾ ಹಾ
ಅದು ಬಂದಮೇಲೆ ನಮ್ಮ ಹತ್ರ ಜಮೀನು ಇರುವ ಕಾರಣ ನಾವು ಮಾಡಲೇಬೇಕು.
ನೀವು ಅಡಿಕೆ ಗಿಡದ ಪಕ್ಕದಲ್ಲಿ ಇದನ್ನು ದೊಡ್ಡ ಪ್ರಮಾಣದಲ್ಲಿ ಮಾಡಬಹುದು. ಕಳೆದ ಬಾರಿ ನಾನು ತುಂಬಾ ದೊಡ್ಡ ಪ್ರಮಾಣದಲ್ಲಿ ಸಿಹಿ ಕುಂಬಳಕಾಯಿ ಬೆಳೆದಿದ್ದೆ. Sampoorna Sahaja Krishi YouTube ಚಾನಲ್ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತೊಂದು ವಿಶೇಷತೆಯನ್ನು ತೋರಿಸುವುದಕ್ಕೋಸ್ಕರ ಬಂದಿದ್ದೇನೆ. ಸಹಜವಾಗಿ ಈ ಮಳೆ ಬೀಳುವಂತ ಈ ಸಂದರ್ಭದಲ್ಲಿ ಗುಡ್ಡದ ಪ್ರದೇಶದಲ್ಲಿ, ಗದ್ದೆ ಪ್ರದೇಶದಲ್ಲೆಲ್ಲ ಅಡಿಕೆ ನೆಡುವಂತ ಒಂದು ಕ್ರಮ ಇದೆ. ಸುಮಾರು ಒಂದು ಎರಡು ಮೂರು ವರ್ಷಗಳ ಕಾಲ ಅಡಿಕೆ ಮಧ್ಯದಲ್ಲಿ ಬೇರೆ ಬೇರೆ ಬೆಳೆಯನ್ನು ಮಾಡಬಹುದು. ತುಂಬಾ ಜನರಿಗೆ ಲೇಬರ್ದು ಸಮಸ್ಯೆ ಇರ್ತದೆ. ಇವತ್ತು ಕೆಲಸಗಾರರು ಸಿಗುವುದಿಲ್ಲ, ಅದಕ್ಕೆ ಬೇಕಾದ ಎಕ್ವಿಪ್ಮೆಂಟ್ಸ್ಗಳೆಲ್ಲ ಸಿಗುವುದಿಲ್ಲ. ಈ ಸಂದರ್ಭದಲ್ಲಿ ಅತ್ಯಂತ ಸುಲಭವಾಗಿ ಬೆಳೆಯುವಂತ ಒಂದು ತರಕಾರಿಯನ್ನು ತೋರಿಸುವುದಕ್ಕೋಸ್ಕರ ನಾನು ಬಂದಿದ್ದೇನೆ. ಇದರ ಲಾಭ ಏನು ಅಂತ ಹೇಳಿದ್ರೆ, ಒಂದು ಮಲ್ಚಿಂಗ್ ಆಗುತ್ತೆ, ಬಿಸಿ ಬೀಳಾಗತ್ತೆ ಅಡಿಕೆ ಬುಡಗಳಿಗೆ. ಅದರ ಜೊತೆ ಗೊಬ್ಬರಾಗಿ ಅದು ಕನ್ವರ್ಟ್ ಆಗ್ತದೆ ಮತ್ತು ಅದಕ್ಕೇನು ಖರ್ಚುಗಳಿಲ್ಲ. ಆ ರೀತಿಯ ಒಂದು ತರಕಾರಿ ಯಾವುದು ಅಂತ ಹೇಳಿದ್ರೆ ಸಿಹಿ ಕುಂಬಳ, ಆರೋಗ್ಯಕ್ಕೆ ಅತ್ಯಂತ ಉಪಯೋಗ ಆಗಿರುವಂಥದ್ದು. ಅದನ್ನು ನೆಟ್ಟು ಬೆಳೆಸಿ ಒಂದಷ್ಟು ಮಾರಾಟ ಮಾಡಿಕೊಂಡು ಒಂದು ಉಪ ಬೆಳೆಯಾಗಿ ಅದನ್ನು ಅಡಿಕೆ ಮಧ್ಯದಲ್ಲಿ ಬೆಳೆದಿರುವಂತಹ ನನ್ನ ಸ್ನೇಹಿತರು ಉಜಿರೆ ಗ್ರಾಮದ ಬಾಲಚಂದ್ರ ಅವರು, ಅವರನ್ನು ಮಾತಾಡೋದಕ್ಕೋಸ್ಕರ ನಾನು ಬಂದಿದ್ದೇನೆ. ಗಿಡಗಳನ್ನು ನೀವು ಕಾಣಬಹುದು, ಒಂದು ವರ್ಷ ಎರಡು ತಿಂಗಳಿನ ಗಿಡಗಳು. ಇದರ ಮಧ್ಯದಲ್ಲಿ ಬೇರೆ ಬೇರೆ ರೀತಿಯ ತರಕಾರಿ ಕೃಷಿಯನ್ನು ಇವರು ಮಾಡಿದ್ದಾರೆ. ಇದಕ್ಕೆ ಹೆಚ್ಚು ಲೇಬರ್ ಚಾರ್ಜ್ಗಳಿಲ್ಲ, ಕಳೆ ನಿಯಂತ್ರಕ್ಕಾಗಿ. ಅದೇ ರೀತಿ ಗೊಬ್ಬರವಾಗಿ ಇದು ಉಪಯೋಗ ಆಗುತ್ತೆ. ಇಲ್ಲಿ ನೀವು ನೋಡಬಹುದು, ಸಿಹಿ ಕುಂಬಳವನ್ನು ಹಾಕಿದ್ದಾರೆ. ತುಂಬಾ ಬೆಳೆದಿದೆ ಇದರಲ್ಲಿ ಸಿಹಿ ಕುಂಬಳ. ಬಾಲನ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ ನಮಸ್ತೆ. ಹಾಂ, ಆರಾಮಿದ್ದೇನೆ, ಚೆನ್ನಾಗಿ.
ಹಾ, ಇದೀಗ ಎಷ್ಟು ವರ್ಷ ಆಯ್ತು ನೀವು ಊರಿಗೆ ಬಂದು?
ನಾನು ಈಗ ಊರಿಗೆ ಬಂದು ಒಂದು ಹತ್ರ ಹತ್ರ ನಾಲ್ಕು ವರ್ಷ ಆಯಿತು.
ನಾಲ್ಕು ವರ್ಷ ಆಯ್ತಾ? ನೀವು ಯಾವ ದೇಶದಲ್ಲಿ ಕೆಲಸ ಮಾಡ್ತಿದ್ದು?
ನಾಲ್ಕು ವರ್ಷ ಆಯಿತು. ಯು ಎ ಇ ಅಲ್ಲಿದ್ದು.
ಯು ಎ ಅಲ್ಲಿ.
ಹೌದು
ಯು ಎ ಅಲ್ಲಿ ಕೆಲಸಕ್ಕೆ ಕೆಲಸ ಮಾಡ್ತಿರ್ಬೇಕಾದ್ರೆ ಅದು ದೊಡ್ಡ ಮರುಭೂಮಿ, ಎ ಸಿ ರೂಮ್ ಅಲ್ಲಿ ಇದ್ದು ಕೆಲಸ ಮಾಡುವಂಥದ್ದು.
ಹೌದು ಹೌದು ಹೌದು.
ಅಂತದ್ರಲ್ಲಿ ಇಲ್ಲಿ ಬಂದು ಈ ಬಿಸಿಲಲ್ಲಿ ಈ ಇದರ ಮಧ್ಯದಲ್ಲಿ ಕೆಲಸ ಮಾಡುವಾಗ ನಿಮ್ಗೆ ಹೇಗೆ ಸೆಟ್ ಆಯ್ತಾ?
ಹಾಂ ಸೆಟ್, ನಾವು ಮುಂಚೆಯಿಂದಲೇ ಕೃಷಿಕರಲ್ಲ ನಾವು, ಅದರ ಅನುಭವ ಇತ್ತು.
ಹಾ ಹಾ
ಅದು ಬಂದಮೇಲೆ ನಮ್ಮ ಹತ್ರ ಜಮೀನು ಇರುವ ಕಾರಣ ನಾವು ಮಾಡಲೇಬೇಕು, ಅನಿವಾರ್ಯ.
ಹಾ ಹಾ
ಮತ್ತು ಮಾಡೋದ್ರಲ್ಲಿ ತುಂಬ ಖುಷಿ ಇದೆ, ನೆಮ್ಮದಿ ಇದೆ.
ಹಾ
ಯಾವಾಗ ಬೇಕಾದರೂ ರಜೆ ಹಾಕ್ಬೋದು, ಒಂದು ಯಾವಾಗ ಬೇಕಾದರೂ ಓವರ್ ಟೈಮ್ನಾಗಿ ಡ್ಯೂಟಿ ಮಾಡ್ಬೋದು ನೀವು.
ಹಾ
ನಿಮ್ಗೆ ಇಷ್ಟ ಬಂದಾಗೆ ಕೆಲಸ ಮಾಡ್ಬೋದು, ಯಾರದೇ ಒತ್ತಡಗಳು ಇರುವುದಿಲ್ಲ. ಕೃಷಿ ಅಂದರೆ ನಮಗೆ ಅನಿಸಿದ್ದನ್ನು ಮಾಡ್ಬೋದು.
ಹಾ ನೀವು ಬೇರೆ ಬೇರೆ ವೆರೈಟಿಯನ್ನು ಮಾಡಿದ್ರಿ.
ಹೌದು
ಇವತ್ತು ನಾವು ಮಾತಾಡ್ಲಿಕ್ಕೆ ಹೊರಟಿರುವಂಥದ್ದು ಸಿಹಿ ಕುಂಬಳದ ಬಗ್ಗೆ ಅಲ್ವಾ?
ಹೌದು ಹೌದು.
ಒಂದ್ಸಲ ತೋರಿಸಿ ಸಿಹಿ ಕುಂಬಳ.
ಸಿಹಿ ಕುಂಬಳ,
ನೋಡಿ ಸ್ನೇಹಿತರೆ, ನಿಮ್ಮ ಊರಲ್ಲೂ ಇರ್ತದೆ. ಇದಕ್ಕೆ ಸಿಹಿ ಕುಂಬಳ ಅಂತ ಹೇಳ್ತಾರೆ.
ಸಿಹಿ ಕುಂಬಳ
ನಮ್ಮಲ್ಲಿ ನಮ್ಮಲ್ಲಿ ಇದಕ್ಕೆ ಕೆಂಬುಡೆ ಅಂತ ಹೇಳ್ತಾರೆ, ನಿಮ್ಮ ಭಾಗದಲ್ಲೆಲ್ಲ ಸಿಹಿ ಕುಂಬಳಕಾಯಿ ಅಂತ ಹೇಳಿ. ಇದು ಎಷ್ಟು ಆಗಿದೆ ಈ ವರ್ಷ?
ಈ ವರ್ಷ ನಾನೊಂದು ಅರೌಂಡ್ ಒಂದೂವರೆ ಕ್ವಿಂಟಲ್ ಅಷ್ಟು ಸೇಲ್ ಮಾಡಿದ್ದೇನೆ.
ಹಾ
ಇನ್ನೊಂದು ಐವತ್ತರಿಂದ ಎಪ್ಪತ್ತು ಕೆ ಜಿ ಅಷ್ಟು ಉಂಟು ಕೊಯ್ಲಿಕ್ಕೆ ಉಂಟು.
ಹಾ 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 ದೊಡ್ಡದಂದ್ರೆ ಎಷ್ಟು ಕೆಜಿ ಬಂದಿದೆ?
ದೊಡ್ಡದಂದ್ರೆ ಆರರಿಂದ ಏಳು ಕೆ ಜಿ ಬರ್ತದೆ. ಅಂದರೆ ಸಂಪೂರ್ಣ ಸ್- ಇದು ಆರ್ಗ್ಯಾನಿಕ್ ಆಗಿ ಬೆಳೆದಿರೋದು.
ಆರರಿಂದ ಏಳು ಕೆಜಿ. ಹೌದಾ?
ಹೌದು.
ಕೆಮಿಕಲ್ ಹಾಕಿದ್ರೆ ಒಳ್ಳೇದಿತ್ತಲ್ಲ, ಇದೆಲ್ಲ ಯಾಕೆ?
ಕೆಮಿಕಲ್ ಅಂದರೆ ನಮಗೆ ಅದು ಇಷ್ಟ ಇಲ್ಲ ಹಾಕ್ಲಿಕ್ಕೆ.
ಹಾ
ಮತ್ತೆ ನಮ್ಮ ಹತ್ರ ಸ್- ಹಸುಗಳು ಇರುವುದ ಕಾರಣ ನಾವು ಸಾವಯವದಲ್ಲೇ ಬೆಳೆದಿರೋಂಥದ್ದು.
ಹ್ಮ್ ಹಾ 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 ಹಾ
ಸಾವಯವದಲ್ಲಿ ಅಂದರೆ ನಿಮಗೆ ಜಾಸ್ತಿ ದಿವಸ ಇದನ್ನು ಬಾಳಿಕೆ ಬರ್ತದೆ, ಇಡ್ಲಿಕ್ಕೆ ಆಗ್ತದೆ, ಒಂದು ವರ್ಷನೂ ಇಡ್ಬೋದು.
ಹಾ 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 ಇದೆಲ್ಲ ಎಲ್ಲಿ ಮಾರ್ಕೆಟ್ ಮಾಡ್ತೀರಾ ನೀವು?
ಇದು ಇಲ್ಲೇ ಮ ಈ ನಮ್ಮ ವಾಟ್ಸಪ್ ಸ್ಟೇಟಸು ಅಲ್ಲಿ ಗ್ರೂಪಲ್ಲಿ ಹಾಕಿಬಿಟ್ರೆ ಮೆಸೇಜ್ ಫೋಟೋ ತೆಗೆದು ಹಾಕಿದರೆ ಮನೆಗೆ ಬಂದು ತಗೊಂಡು ಹೋಗ್ತಾರೆ.
ಹಾ ಹಾ ಸಾವಯವಕ್ಕೆ ಡಿಮಾಂಡ್ ಇದೆ ಈಗ, ಅವೇರ್ನೆಸ್ ಆಗಿದೆ ಜನರಿಗೆ ಅಲ್ವಾ?
ಇದೆ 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 ಆಗಿದೆ. ಜನರಿಗೆ ತುಂಬ ಸಾವಯವ ಬಗ್ಗೆ ತುಂಬ ಅವೇರ್ನೆಸ್ ಉಂಟು.
ಹಾ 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 ಇದ್ರ ಹೂವಿದ್ದು ಸಾಂಬಾರು ಮಾಡ್ಲಿಕ್ಕೆ ಆಗ್ತದೆ.
ಹೌದು.
ಹಿಂದೆ ನಮ್ಮ ಮನೆಯಲ್ಲೆಲ್ಲ ಮಾಡ್ತಿದ್ರು, ನಿಮಗೆ ಗೊತ್ತುಂಟು ಇದ್ರದ್ದು?
ಹಾಂ ಹಾಂ ಅದರ ಬಗ್ಗೆ ನಮಗೆ ಅಷ್ಟು ಗೊತ್ತಿಲ್ಲ.
ಹಾ
ನಾವು ಅಂದರೆ ಇಲ್ಲಿ ಚೀನಿಕಾಯನ್ನು ಸಾಂಬಾರು ಇದು ಮಾತ್ರ ಮಾಡ್ತಿರುವಂಥದ್ದು.
ಹಾ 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 ಅದರ ಹೂವುದು ನಮ್ಮ ಮನೆಯಲ್ಲಿ ಸಾಂಬಾರು ಮಾಡ್ತಾರೆ ನೋಡಿ.
ಹಾಂ, ಓಕೆ ಓಕೆ
ನಮ್ಮ ಮನೆಯಲ್ಲಿ ಕೇಳಿ ಹೇಳ್ತೇನೆ ನಿಮ್ಗೆ, ಅದರದ್ದು ಭಾರಿ ಚಂದ ಆಗ್ತದೆ ಸಾಂಬಾರು ಮಾಡ್ಲಿಕ್ಕೆ.
ಓಕೆ
ವೀಕ್ಷಕರ ಮನೆಗಳಲ್ಲಿ ಮಾಡ್ಬೋದು ಕೆಲವು ಕಡೆ ಅಲ್ವಾ?
ಮಾಡುವ.
ಯಾಕೆ ನಾನು ಮೊನ್ನೆ ಕೆಲವು ವಿಡಿಯೋಗಳು ನೋಡ್ತಿದ್ದೆ, ಚೀನಾದ ಯಾವುದೋ ಒಂದು ವಿಡಿಯೋ, ಅದರಲ್ಲಿ ಇದೇ ಒಂದು ಇದೇ ಒಂದು ಫುಡ್ ಅವರಿಗೆ.
ಹಾಂ ಹಾಂ
ಅಂದ್ರೆ ಇದರಲ್ಲಿ ನೋಡಿ, ಇದರಲ್ಲಿ ಎರಡು ವೆರೈಟಿಯ ಹೂಗಳು ಬರ್ತದೆ.
ಗಂಡು ಹೂವು ಅದು.
ಒಂದು ಇದು ಇದು ಗಂಡು ಹೂವ, ಇದು ಗಂಡು ಹೂ.
ಗಂಡು ಹೂವು.
ಹೆಣ್ಣು ಹೂ ಅಂತ ಹೇಳಿದ್ರೆ ಅದೆಲ್ಲಾದ್ರೂ ಉಂಟಾ ಕಾಣ್ತದ ಎಲ್ಲಾದ್ರೂ?
ಅದು ಹೂವು ಅವಲು ಉಂಟು.
ಇದು ಹೆಣ್ಣು, ಹೆಣ್ಣು ಹೂವಿನಲ್ಲಿ ಅದರಲ್ಲಿ ಕಾಯಿ ಬರ್ತದೆ. ಇದು ಪರಾಗಸ್ಪರ್ಶ ಆಗ್ತದಲ್ಲ, ಗಂಡು ಹೂ ಮತ್ತೆ ಹೆಣ್ಣು ಹೂ. ಅದರದ್ದು ಈ ಬೀಜ ಇದೆಲ್ಲ ತಿನ್ಲಿಕ್ಕೆಲ್ಲ ಉಪಯೋಗ ಮಾಡ್ತಾನೆ. ಗೂಗಲ್ ಅಲ್ಲಿ ನೋಡಿದೆ.
ಹೌದು, ಇದರಲ್ಲಿ ಈ ಪಂಪ್ಕಿನ್ ಸೀಡ್ ಸೀಡಲ್ಲಿ ತುಂಬ ಪ್ರೋಟೀನ್ ಅಂಶ ಇದೆ.
ಹಾ
ಇಲ್ಲಿ ನಮ್ಮ ಈ ಭಾಗದಲ್ಲಿ ಕಮ್ಮಿಯಾಗಿ ಯೂಸ್ ಮಾಡ್ತಾರೆ.
ಹಾ.
ಈ ನಾನು ಅಬ್ರಾಡಲ್ಲಿ ನೋಡಿದ ಹಾಗೆ ಇದಕ್ಕೆ ತುಂಬ ಬೇಡಿಕೆ ಇದೆ.
ಹಾ.
ಈ ಪಂಪ್ಕಿನ್ ಸೀಡ್ಸ್ಗೆ ಆಗಲಿ ಮತ್ತು ನಿಮ್ಮ ಕುಂಬಳಕಾಯಿ ಬೀಜಕ್ಕಾಗಲಿ ತುಂಬ ಪೋಷಕಾಂಶ ಇದೆ.
ಹಾ. ಹಾ. ಹಾ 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 ಹೊರಗಡೆ ಡ್ರೈ ಫ್ರೂಟ್ಸ್ ಆಗಿ ತಿಂತಾರೆ.
ಹಾಗೆ ಅದಕ್ಕೆ ತುಂಬ ಬೇಡಿಕೆ.
ನೀವು ದುಬೈಲಿ ಇದ್ದಾಗೆಲ್ಲ ತಿಂತಾ ಇದ್ರ?
ತಿಂತಾರೆ ತಿಂತಾರೆ ತಿಂತಿದ್ದು ಸಿಗ್ತದೆ, ಸಿಗತ್ತೆ ಸಿಗತ್ತೆ.
ಹಾ, ಅಲ್ಲೆಲ್ಲ ಸಿಗ್ತದೆ, ಇಲ್ಲೂ ಸಿಗ್ತದೆ ಡ್ರೈ ಫ್ರೂಟ್ಸ್ ಅಂಗಡಿಯಲ್ಲೆಲ್ಲ. ಆದ್ರೆ ಇದರ ಬೀಜ ಅಂತ ಜನರಿಗೆ ಗೊತ್ತಿಲ್ಲ. ಇದರ ಬೀಜ ಅಂದ್ರೆ ಸಸರ ಆಗುದು.
ಗೊತ್ತಿಲ್ಲ ಅಂದರೆ ಸಸರಾಗ್ಬೋದು.
<laughs> ಅದು ನಿಮ್ಗೆ ಅಡಿಕೆಗೆ ಏನು ಉಪದ್ರ ಆಗುದಿಲ್ವಾ ಅದು?
ಇಲ್ಲ ಇಲ್ಲ, ಅದರಿಂದ ಏನು ಉಪದ್ರ ಆಗೋದಿಲ್ಲ. ಸೊ ನೆಕ್ಸ್ಟ್ ಅದನ್ನು ಮಲ್ಚಿಂಗ್ ಮಾಡ್ಬೋದು, ಗೊಬ್ಬರ ಆಗಿ ಕನ್ವರ್ಟ್ ಆಗ್ತದೆ.
ಹಾ ಹಾ
ಮತ್ತು ಭೂಮಿಯ ತೇವಾಂಶವನ್ನು ಆ, ಆವಿಯಾಗದಾಗೆ ತಡೀತದೆ, ಈ ಕಳೆ ಕಂಟ್ರೋಲ್ ಮಾಡ್ತದೆ.
ಹಾ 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 ನೀವು ಕೆಳಗೆ ಇದೆಲ್ಲ ಹಾಕುದಿಲ್ಲ, ರೌಂಡ್ ಆಫ್ ಎಲ್ಲ?
ಇಲ್ಲ ಇಲ್ಲ, ಅದನ್ನು ನಾವು ವೀಡ್ ಕಟ್ ಮಾಡಿ ಅದರ ಬುಡಕ್ಕೆ ಹಾಕ್ಬಿಡ್ತೇವೆ, ಮಲ್ಚಿಂಗ್ ಆಗ್ತದೆ ಅದನ್ನು.
ಹಾ ಮಲ್ಚಿಂಗ್ ಹಾಕ್ತದೆ.
ಹೌದು.
ಹಾ, ಯಾವ ವೆರೈಟಿ ಎಲ್ಲ ಬೆಳೆದಿದ್ದೀರಿ ನೋಡು ಕುಂಬಳಕಾಯಿ?
ಇದೊಂದು ಎರಡು ವೆರೈಟಿ ಉಂಟು ನೋಡಿ.
ಹಾ
ಇದೊಂದು ಬೇರೆ ವೆರೈಟಿ, ಇದೊಂದು ಬೇರೆ ವೆರೈಟಿ, ಇನ್ನೊಂದು ವೆರೈಟಿ ಉಂಟು.
ಹಾ ಹಾ
ಅದು ಫುಲ್ಲು ನಿಮಗೆ ಬ್ರೌನ್ ಕಲರ್ ಬರ್ತದೆ, ಅದು ಖಾಲಿ ಆಗಿದೆ.
ಹಾ ಇದೊಂದು ಬೇರೆ ವೆರೈಟಿ ನೋಡಿ ಸ್ನೇಹಿತರೆ.
ಮತ್ತೆ ಇದೊಂದು ಬೇರೆ ಇದೆ. ಇದು ಎಷ್ಟು ಟೈಮ್ ಇಡ್ಲಿಕ್ಕೆ ಆಗ್ತದೆ?
ಇದು ನೀವು ಸಂಪೂರ್ಣವಾಗಿ ಆರ್ಗ್ಯಾನಿಕ್ ಆಗಿ ಬೆಳೆದ್ರೆ ಸಾಧಾರಣ ನಿಮಗೆ ಒಂದರಿಂದ ಒಂದೂವರೆ ವರ್ಷ ಇಡ್ಬೋದು.
ಹಾ. ಹಾ.
ಅಂದ್ರೆ ಯಾವ ರೀ- ಗಾಯ ಆಗಿರ್ಬಾರ್ದು.
ಹಾ.
ಸಪೋಸ್ ಗಾಯ ಅಂದ್ರೆ ಮುಳ್ಳು ಚುಚ್ಚಿರ್ಬಾರ್ದು, ಇಲ್ಲಾಂದ್ರೆ ನೀವು ಕಟ್ ಮಾಡ್ದ
ಹಾ. ಹಾ. ಹಾ, ಇದಿದ್ರೆ ಆಗುದಿಲ್ಲ, ಇದೇ ನಾವು ತಿಂದಿದ್ದು ಸ್ವಲ್ಪ.
ಇದು ಇಲಿ ಏನ ಚುಚ್ಚಿರ್ಬೋದು ಅಲ್ಲ, ಆದ್ರೂ ಏನೋ ಒಂದು ಆರು ತಿಂಗಳು ಏನಾಗೋದು.
ಹೌದೌದು,
ಕೆಮಿಕಲ್ ಹಾಕಿ ಬೆಳೆದ್ರೆ ನಿಮಗೆ ಒಂದು ಎರಡು ಮೂರು ತಿಂಗಳಿಗೆ ಮುಗೀತದೆ.
ಅದರ ಮುಗೀತದೆ. ನೋಡಿ, ಇದೊಂದು ಮಾಡೆಲ್ ತೋರಿಸಿರುವಂತದ್ದು. ನೀವು ಅಡಿಕೆ ಗಿಡದ ಪಕ್ಕದಲ್ಲಿ ಇದನ್ನು ದೊಡ್ಡ ಪ್ರಮಾಣದಲ್ಲಿ ಮಾಡಬಹುದು. ಕಳೆದ ಬಾರಿ ನಾನು ತುಂಬಾ ದೊಡ್ಡ ಪ್ರಮಾಣದಲ್ಲಿ ಸಿಹಿ ಕುಂಬಳಕಾಯಿ ಬೆಳೆದಿದ್ದೆ. ಈ ಸಲ ಸ್ವಲ್ಪ ಮಳೆಗಾಲದಲ್ಲಿ ಗಿಡ ಕೊಳ್ತಾ ಇತ್ತು, ಹಾಗೆ ಕುಂಬಳಕಾಯಿ ಆಗಲಿಲ್ಲ. ಹಾಗೆ ನನ್ನ ಸ್ನೇಹಿತರ ತೋಟದ್ದು ನಿಮಗೆ ತೋರಿಸಿದ್ದೇನೆ. ಇದರ ಒಂದು ಕ್ವಾಲಿಟಿ ಬೀಜಗಳು ಇಂಥದ್ದು ಯಾವುದು ಬೇಕಾದ್ರೆ ನಮಗೆ ಕಾಂಟ್ಯಾಕ್ಟ್ ಮಾಡಬಹುದು, ಇಲ್ಲಾಂದ್ರೆ ನಿಮ್ಮೂರಲ್ಲಿ ಬೇರೆ ಯಾರಾದರೂ ಇದ್ರೂ ತಗೊಳ್ಬಹುದು. ಯಾವುದೇ ಬೀಜಗಳು, ತರಕಾರಿ ಗಿಡಗಳು ನಿಮಗೆ ಬೇಕಾದರೆ ನನ್ನನ್ನು ಸಂಪರ್ಕ ಮಾಡಿ. ಏ, ನನ್ನ ಫೋನ್ ನಂಬರ್ನ ಇದರಲ್ಲಿ ಹಾಕಿರ್ತೇನೆ. Sampoorna Sahaja Krishi YouTube channel ವೀಕ್ಷಿಸಿದ್ದಕ್ಕಾಗಿ ನಿಮಗೆಲ್ಲರಿಗೂ ಕೂಡ ಧನ್ಯವಾದಗಳು.